ಗುಡ್ ಮಾರ್ನಿಂಗ್ ಎಲ್ರಿಗೂ. Tercotta ಪ್ರಪಂಚದಲ್ಲಿ ಇವತ್ತು ನಾನು ಲಾಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಇವತ್ತು ನಾನು ಕ್ಲೇ ವರ್ಕ್ ಮಾಡಿಟ್ಟಿರೋ ಅಂಥದ್ದು. ಇನ್ನೂ ನೋಡಿ ಹಸಿ ಹಸಿದೇ ಇದೆ. ಇದು ಡ್ರೈ ಆಗೋ ಡ್ರೈ ಆಗಿ ಈ ಥರ ಬರಲಿಕ್ಕೆ ಮಿನಿಮಮ್ ಒಂದು ಫೈವ್ ಡೇಸ್ ಆದ್ರು ತಗೊಳುತ್ತೆ. ಆದರೆ ತುಂಬ ಡ್ರೈ ಆಗೋಕ್ಕೆ ಬಿಟ್ಬಿಡಬೇಕು ನಾವು, ಸಡನ್ ಸಡನ್ ಮಾಡಬಾರ್ದು. ಚೆನ್ನಾಗಿ ಡ್ರೈ ಆದರೆ ನೋಡಿ ಹೇಗಿರುತ್ತೆ. ಇದು ಕೂಡ ಫಸ್ಟ್ ಸ್ಟಾರ್ಟಿಂಗ್ ಇದೇ ಥರ ಹಸಿ ಹಸಿ ಇರುತ್ತೆ ಇದು. ಆಮೇಲೆ ಡ್ರೈ ಆದಮೇಲೆ ನೋಡಿ ಯಾವ ಥರ ಇರುತ್ತೆ. ಇದು ಚೆನ್ನಾಗಿ ಡ್ರೈ ಆಗೋಕ್ಕೆ ಬಿಟ್ಬಿಡಬೇಕು. ಡ್ರೈ ಆದಮೇಲೆ ನಾವು ಬೇಕಿಂಗ್ ಹಾಕಬೇಕು. ಇದೊಂದು ಅರ್ಧ ಗಂಟೆ ಆಯಿತು ನಾನು ಮಾಡಿ ಅಷ್ಟೇ. ಇದು ಮೋಲ್ಡ್ ವರ್ಕ್ ಮಾಡಿರೋದು ನಾನಿವತ್ತು. ನೋಡಿ ಈ ಥರ ಮೋಲ್ಡ್ ಬರುತ್ತೆ. ನಾನೊಂದು ಜುಮ್ಕಾ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಇಷ್ಟು ಸ್ಟಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಅಟ್ಯಾಚ್ ಜುಮ್ಕಾ ಮಾಡಬೇಕು. ಅಟ್ಯಾಚ್ ಮಾಡ್ಬೇಕಾದ್ರೆ, ಕನೆಕ್ಟ್ ಮಾಡ್ಬೇಕಾದ್ರೆ ನಾನು ಅದೊಂದು ವೀಡಿಯೋ ಮಾಡ್ತೀನಿ. ಇವತ್ತು ನಾನು ಬೇಕಿಂಗ್ ಹಾಕ್ತಾಯಿದ್ದೀನಿ. ನೋಡಿ, ನಾನು ಹಳೇದು ಮಾಡಿಟ್ಟಿರೋ ಅಂಥದ್ದು. ಇದೆಲ್ಲ ಇಂಪ್ರೆಷನ್ ಅಂದ್ರಲ್ಲಿ ಅಂದರೆ ಮೋಲ್ಡ್ ಬರೋಲ್ಲ ಇದಕ್ಕೆಲ್ಲ. ನಾವು ಕೈಯಲ್ಲೇ ಇಂಪ್ರೆಷನ್ ಕೊಟ್ಟು ಮಾಡೋ ಅಂಥದ್ದು. ನೋಡಿ, ಇದೆಲ್ಲ ಫಸ್ಟು ನಾನು ಸ್ಟಡ್ ಮಾಡ್ಕೋತೀನಿ. ಇದು ಮೇಲೆ ಕಾಣ್ತಾ ಇದೆಯಲ್ಲ, ಇದು ಸ್ಟಡ್ ಮಾಡ್ಕೋತೀನಿ. ಆಮೇಲೆ ಇದು ಡ್ರೈ ಆದಮೇಲೆ ಕೆಳಗಡೆ ಇದೆಯಲ್ಲ ರೌಂಡ್ ಬೀಡು, ಅದಕ್ಕೆ ಅಟ್ಯಾಚ್ ಮಾಡ್ತೀನಿ. ಯಾವಾಗಲೂ ಅಷ್ಟೇ, ಒಂದು ಹಸಿದಿರಬೇಕು, ಇನ್ನೊಂದು ಡ್ರೈ ಆಗಿರಬೇಕು. ನಾವು ಅಟ್ಯಾಚ್ ಮಾಡ್ತೀವಿ ಅಂತ ಅಂದರೆ ಯಾವಾಗಲೂ ಒಂದು ಹಸಿದಿರಬೇಕು, ಇನ್ನೊಂದು ಡ್ರೈ ಇರಬೇಕು. ಇಲ್ಲ ಈ ರೌಂಡ್ ರೌಂಡ್ ಇದೆಯಲ್ಲ, ಇದು ಹಸಿದಿರಬೇಕು, ಇಲ್ಲ ಇದು ಹಸಿದಿರಬೇಕು. ಎರಡು ಹಸಿದು ಮಾಡೋಕ್ಕೋದಾಗ ಅದು ಅಂದರೆ ಈ ಥರ ಕನೆಕ್ಟ್ ಮಾಡ್ತೀವಿ ನೋಡಿ ಇಲ್ಲಿ ನಿಕ್ರೋಮ್ ವಯರ್ ಹಾಕಿ, ಆವಾಗ ಅದು ಸರಿ ಬರೋದಿಲ್ಲ. ಹಾಗೆ ಒಂದು ಹಸಿದಿರಬೇಕು, ಒಂದು ಡ್ರೈ ಇರಬೇಕು. ಹಾಗೆ ಇವತ್ತು ಇಷ್ಟು ಡ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಅಷ್ಟೇ ಕೈಯಲ್ಲೇ ಮಾಡಿರೋ ಅಂಥದ್ದು. ನಿಮಿಷ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ನೋಡಿ. ಇದು ಸ್ಟಡ್ ಮಾಡೋಣ ಅಂದರೆ ಹ್ಯಾಂಗಿಂಗ್ ಸ್ಟೆಪ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ನಾನು ಬೇಕಿಂಗ್ಗೆ ಬೇಕಿಂಗಿಗೆ ಇಟ್ಕೊಂಡಿರೋ ಅಂಥ ಒಂದು ತೂತಿರೋ ಮಡಿಕೆ ಇದು. ನೋಡಿ, ಈ ಥರ ತೂತು ಬರುತ್ತೆ. ನೋಡಿ, ಈ ಥರ ತೂತಿದೆ. ನಾನು ಯೂಸ್ ಮಾಡೋ ಅಂಥದ್ದು ಇದು. ಇವಾಗ ಬೇಕ್ ಮಾಡೋಣ. ಫಸ್ಟು ನಾನು ಇಲ್ಲಿ ಡ್ರೈ ಹೊಟ್ಟು ತೊಗೊಂಡಿದ್ದೀನಿ.
ಈ ಒಟ್ಟು ಅಷ್ಟೇ ತುಂಬ ಡ್ರೈ ಇರಬೇಕು, ಹಸಿ ಹಸಿದಿದೆ ಬೇಕೇ ಮಾಡೋಕ್ಕಾಗಲ್ಲ. ನಾನಿಲ್ಲಿ ಇಟ್ಟಿರೋ ಅಂಥದ್ದು ಎಲ್ಲ ಡ್ರೈಯೇ ಇರಬೇಕು. ಇದು ಮಾಡಿಟ್ಟಿರೋ ಅಂಥ ಜ್ಯುವೆಲ್ಸ್ ಕೂಡ ಡ್ರೈ ಇರಬೇಕು, ಹಾಗೆ ಈ ಹೊಟ್ಟು ಕೂಡ ತುಂಬ ಡ್ರೈ ಇರಬೇಕು. ಹಸಿದಿದ್ದರೆ ಯಾವುದೇ ಹಸಿದಿದ್ದರೂ ಬೇಕ್ ಚೆನ್ನಾಗಾಗಲ್ಲ. ಸೊ ಇವತ್ತು ನಾನು ಬೇಕ್ ಮಾಡೋಣ ಅಂತ ಫಸ್ಟು ನೋಡಿ, ಆ್ಯಕ್ಚುಲಿ ಇಲ್ಲಿ ಹಳೇದು ಬೂದಿ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ತಕ್ಕೊಂಡು ಆಮೇಲೆ ಇದು ಹೊಸದು ನೋಡಿ, ಇದು ಹೊಸದು ಸ್ವಲ್ಪ ಒಂದು ಒಂದು ಇದ್ರ ತಕ್ಕಂಥ ಉದುರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಇದೆ ಒಟ್ಟು. ಇದಾದಮೇಲೆ ಈ ಥರ ಹಾಕಾದ್ಮೇಲೆ ಇನ್ನೊಂದು ಸ್ವಲ್ಪ ಹೊಟ್ಟು ಹಾಕೋಣ. ಹೊಟ್ಟು ಹಾಕೋಣ. ಈ ಥರ ಹೊಟ್ಟು ಹಾಕಿದ್ಮೇಲೆ ನಾನಿಲ್ಲಿ ಸ್ವಲ್ಪ ಡಿಸೈನ್ಸ್ ಮಾಡಿದ್ದೀನಿ, ಅದನ್ನು ತೋರಿಸ್ಬಿಡ್ತೀನಿ ನೋಡಿ. ನೋಡಿ, ಈ ಥರ ಡಿಸೈನ್ಸ್ ಎಲ್ಲ ಮಾಡಿದ್ದೀನಿ. ಕೆಲವೊಂದು ನೋಡಿ, ಇದು ಪ್ಲೇನ್ ಮಾಡಿದ್ದೀನಿ, ಇದು ಪ್ಲೇನ್ ಮಾಡಿದ್ದೀನಿ, ಇದು ಸ್ವಲ್ಪ ಡಿಸೈನ್ಸ್ ಎಲ್ಲ ಕೊಟ್ಟಿದ್ದೀನಿ. ಇದು ಈ ಥರ ಡಿಸೈನು, ಆಮೇಲೆ ಈ ಥರ ಡಿಸೈನು, ಆಮೇಲೆ ಈ ಥರ. ಇದು ನಾನು ಫಸ್ಟ್ ಟೈಮು ನಾನು ಟ್ರೈ ಮಾಡ್ತಾ ಇರೋದು ನೋಡಿ. ಇದು ಅರ್ಧ ಅಂದರೆ ಈ ಬಾಲಲ್ಲಿ ಅರ್ಧ, ಬಟ್ ಇಂಪ್ರೆಷನ್ ಬಂದು ರುದ್ರಾಕ್ಷಿ ಇಂಪ್ರೆಷನ್ ಕೊಟ್ಟಿದ್ದೀನಿ ಆ ಥರ. ಇಲ್ಲೊಂದು ಥರ ಮಾಡಿದ್ದೀನಿ ನೋಡಿ. ಸೊ ಡಿಸೈನ್ಸ್ ಎಲ್ಲ ತೋರಿಸಿದ್ದೀನಿ. ಇವಾಗ ನಾನು ಯಾವ್ಯಾವುದು ಡ್ರೈ ಮಾಡಿದ್ದೀನಿ ಇವಾಗ ಒಂದೊಂದೇ ಇಡ್ತಾ ಬರೋಣ ನೋಡಿ. ಈ ಥರ ಇದು ಸ್ವಲ್ಪ ಉಂಡೆ ಅಂದರೆ ಬಾಲ್ ಆಗಿರೋದ್ರಿಂದ ಲೇಟಾಗೇ ಬೇಕಾಗುತ್ತೆ, ಯಾಕಂದರೆ ಇದು ತುಂಬ ದಪ್ಪ ಇದೆಯಲ್ಲ ಒಳಗಡೆ, ಹಾಗೆ ಚೆನ್ನಾಗೆ ಬೇಕಾಗಬೇಕಲ್ವ, ಹಾಗಾಗಿ ಇದು ತುಂಬ ಲೇಟಾಗಿ ಬೇಕಾಗತ್ತೆ. ಈ ಥರ ನೋಡಿ, ಇಂಥದ್ದೆಲ್ಲ ಬೇಗ ಬೇಕಾಗತ್ತೆ. ಇದೇನು ಅಂಥದ್ದು ಒಳಗಡೆ ಏನು ಅಂಥದ್ದು ಇರಲ್ವಲ್ಲ, ಹಾಗೆ ಇದು ಬೇಗ ಬೇಕಾಗತ್ತೆ. ಬಟ್ ಇದು ಸ್ವಲ್ಪ ಅಂದರೆ ಒಳಗಡೆ ತುಂಬ ಕ್ಲೇ ಇರುತ್ತಲ್ಲ, ಹಾಗೆ ಸ್ವಲ್ಪ ಲೇಟ್ ಅನಿಸುತ್ತೆ ಬೇಕಾಗುತ್ತೆ. ನೋಡೋಣ, ನನಗೂ ಗೊತ್ತಿಲ್ಲ, ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಈ ಡಿಸೈನು. ನೋಡಿ, ಈ ಥರ ನೀಟಾಗಿ ಒಂದೊಂದು ಒಂದೊಂದ್ರ ಪಕ್ಕ ಒಂದೊಂದು ಜೋಡಿಸ್ತಾ ಬರಬೇಕು. ಈ ಥರ ನೀಟಾಗಿ ಜೋಡಿಸಿ, ಬಟ್ ಒಂದ್ರ ಮೇಲೆ ಒಂದು ಹಾಕ್ಬಾರ್ದು. ಈ ಥರ ನೀಟಾಗಿ ಜೋಡಿಸ್ತಾ ಬರಬೇಕು.
ಯಾರಿಗಾರು ಈ Tercotta Jewellery ಮಾಡೋಕ್ಕೆ ಅಂದರೆ ಕಲೀಲಿಕ್ಕೆ ಆಸೆ ಇದ್ದರೆ ನೀವು ನನ್ನನ್ನು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬಾರ್ದು. ನಾನು ಆನ್ಲೈನ್ ಕ್ಲಾಸಸ್ ಕಂಡಕ್ಟ್ ಮಾಡ್ತೀನಿ. ಇದು ಒನ್ ಲೇಯರ್ ಆದಮೇಲೆ ಮತ್ತು ಅದ್ರ ಮೇಲೆ ಸ್ವಲ್ಪ ಹೊಟ್ಟು ಉದುರಿಸ್ಬೇಕು. ಹೊಟ್ಟು ಅಂದರೆ ಇದು ಕವರ್ ಆಗಬೇಕು, ಅಷ್ಟು ಉದುರಿಸ್ಬೇಕು. ಆ್ಯಕ್ಚುಲಿ ನಾನು ಉದ್ ಮಾಡೋದೇ ಹೀಗೆ ಫುಲ್ ಅದು ಫಸ್ಟ್ ಲೇಯರ್ ಏನಿರುತ್ತೆ ಅದು ಫುಲ್ಲು ಕವರ್ ಆಗಬೇಕು, ಅಷ್ಟು ಉದುರಿಸ್ತಾ ಇರಬೇಕು. ನೋಡಿ ಇವಾಗ ಫಸ್ಟ್ ಲೇಯರ್ ಯಾವುದು ಕಾಣಬಾರ್ದು ನಾವು ಹಾಕಿರೋದು. ನೋಡಿ ಇವಾಗ ಫಸ್ಟ್ ಲೇಯರ್ ನಾವು ಹಾಕಿದ್ದೀವಲ್ಲ, ಯಾವುದು ನಿಮಗೆ ಕಾಣ್ತಾ ಇಲ್ಲ. ಇದ್ರ ಮೇಲೆ ಇನ್ನೊಂದು ಲೇಯರ್ ಇಡೋಣ. ಇವಾಗ ಇವಾಗ ಇದನ್ನು ಇಡೋಣ ಈ ಥರದ್ದು. ಮತ್ತು ಇದೊಂದು ನೋಡಿ, ಇದೊಂದು ಡಿಸೈನ್ ಮಾಡಿದ್ದೀನಿ ನಾನು. ಈ ಸಲ ಎಲ್ಲ ಹೊಸ ಹೊಸ ಟ್ರೈ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನೋಡೋಣ ಹೇಗಾಗುತ್ತೆ ಅಂತ. ಇವತ್ತು ನಾನು ಬೇಕಿಂಗ್ ತೋರಿಸ್ತಾ ಇದ್ದೀನಿ. ಆಮೇಲೆ ಬೇಕಾದಮೇಲೆ ನೋಡ್ತೀನಿ, ಆದರೆ ತೋರಿಸ್ತೀನಿ, ಇಲ್ಲಾಂದರೆ ಡೈರೆಕ್ಟ್ ಪೇಂಟ್ ಮಾಡಿ ಹೇಗೆ ಕಾಣುತ್ತೆ ಅನ್ನೋದನ್ನ ತೋರಿಸ್ತೀನಿ, ಆಯಿತಾ? ನೋಡಿ, ಇದು ಫಸ್ಟ್ ಲೇಯರ್, ಸೆಕೆಂಡ್ ಲೇಯರ್. ಇನ್ನೂ ಒಂದು ಸ್ವಲ್ಪ ಇಲ್ಲಿ ಜಾಗ ಇದೆ, ಹಾಗೆ ಇನ್ನೊಂದಷ್ಟು ಕ್ಲೇ ಇಡೋಣ. ಇವಾಗ ಎಲ್ಲ ರೌಂಡ್ ರೌಂಡ್ ಮಾಡಿದ್ದೀನಲ್ಲ, ಈ ಥರ ರೌಂಡ್ ರೌಂಡು ಅದನ್ನು ತಗೊಂಡು ಇಲ್ಲಿ ಅಂದರೆ ಒಂದ್ರ ಮೇಲೆ ಒಂದು ಇಡಬೇಡಿ, ಪಕ್ಕ ಪಕ್ಕ ಸೈಡ್ ಸೈಡಲ್ಲಿ ಇಡ್ತಾ ಬನ್ನಿ. ಎಲ್ಲೆಲ್ಲಿ ಜಾಗ ಇದೆ ಅಲ್ಲಲ್ಲಿ. ಇದು ನಾನು ರೌಂಡ್ ಬೀಡು ಅಂದರೆ ಬರೀ ಪ್ಲೇನ್ ಯಾಕೆ ಮಾಡಿದ್ದೀನಿ ಅಂದರೆ ನಾನು ಎಲ್ಲ ಕಲರ್ಸು ಮಾಡೋಣ ಅಂತ ಮಾಡಿದ್ದೀನಿ. ನೋಡಿ ಇವಾಗ ಎರಡು ಲೇಯರ್ ಆಯಿತು. ಇವಾಗ ಇದು ಕೂಡ ಅಷ್ಟೆ, ಅದು ಕ್ಲೇ ಅದು ಮಾಡಿಟ್ಟಿದ್ದೀವಲ್ಲ ಅದು ಯಾವುದೂ ಕಾಣಬಾರ್ದು. ನಾನು ಬೇಕ್ ಮಾಡೋದೇ ಈ ಥರ. ಇವಾಗ ಎಲ್ಲ ಕವರ್ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಬೇಕ್ ಮಾಡ್ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಹಾಕಿ ಬೇಕ್ ಮಾಡೋದು. ಈ ಪೂರ ಇದು ಅಂದರೆ ಈ ಮಡಿಕೆ ಪೂರ ಹಾಕಿ ಫುಲ್ ಹಾಕಿ ತುಂಬಿ ಮಾಡೋಕ್ಕೋಗಲ್ಲ. ನಾನು ಒಲೆ ಮೇಲೆ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕು ಅಷ್ಟಷ್ಟೇ ಮಾಡ್ಕೋತೀನಿ.
ಇದು ಅಂದರೆ ಇದು ಅಂದರೆ ಹೊರಗಡೆ ಬೇಕ್ ಮಾಡೋಕ್ಕೆ ಹೋದಾಗ ಕೆಲವೊಂದು ಸಲ ಒಡೆದೋಗೋ ಚಾನ್ಸಸ್ ಎಲ್ಲ ಇರುತ್ತೆ. ನಾನೊಂದು ಸುಮಾರು ಸಲ ಟ್ರೈ ಮಾಡಿದ್ದೀನಿ ಹೊರಗಡೆ ಬೇಕ್ ಮಾಡಿದಾಗ. ಆವಾಗ ನಾವು ಫಾರ್ ಎಕ್ಸಾಂಪಲ್ ಒಂದು ಹತ್ತು ಪೆಂಡೆಂಟ್ ಹಾಕಿದ್ರೆ ಕೆಲವೊಂದು ಸಲ ಅದರಲ್ಲಿ ಹತ್ತರಲ್ಲಿ ಏನಾದರೂ ಒಂದೊಂದು ಚೂರಾದರೂ ಡ್ಯಾಮೇಜ್ ಆಗಿರುತ್ತೆ. ಅದ್ರಲ್ಲಿ ಒಂದು ಚೂರು ಡ್ಯಾಮೇಜ್ ಆದರೂ ಕೂಡ ನಮಗೆ ಪೂರಾ ಹೋದಂಗೆನೆ ಲೆಕ್ಕ. ಆವಾಗ ನಾವು ಮಾಡಿರೋ ಅಷ್ಟು ಕೆಲಸ ಫುಲ್ ಹಾಳು, ಮತ್ತು ನಾವು ಪಟ್ಟಿರೋ ಶ್ರಮ ಅಷ್ಟು ವೇಸ್ಟ್ ಆಗುತ್ತೆ. ಸೊ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ಒಲೆ ಮೇಲೆ ಇಟ್ಕೊತೀನಿ. ಸೊ ಏನು ಅಂತಂದರೆ ಯಾವುದೂ ಒಡೆದಿರಲ್ಲ ನಾನು ಇದುವರೆಗೂ. ನಾನು ಒಲೆ ಮೇಲೆ ಬೇಯಿಸಿರೋ ಅಂಥದ್ದು ಒಡೆದಿರೋದು ಪರ್ಸೆಂಟೇಜ್ ತೀರಾ ಅಂದರೆ ತೀರಾನೇ ಕಮ್ಮಿ. ಹಾಗೆ ನಾನು ಈ ಥರ ನೋಡಿ ಎಲ್ಲ ಪೂರ ಕವರ್ ಮಾಡಿ ನೋಡಿ ಈ ಥರ ಫುಲ್ಲು ಕವರ್ ಮಾಡಿ ಒಲೆ ಮೇಲಿಟ್ಟು ಬೇಯಿಸ್ತೀನಿ. ಥರ ಸ್ಟವ್ ಮೇಲೆ ಇಟ್ಟು ಬೇಕ್ ಮಾಡ್ಕೊಂಬಿಡ್ತೀನಿ. ಫಸ್ಟೆಲ್ಲ ನಾನು ಕೆಂಡ ಎಲ್ಲ ಹಾಕಿ ಎಲ್ಲ ಮಾಡ್ತಾಯಿದ್ದೆ ಬೇಕಿಂಗ್, ಆ ಥರ ಬೇಕಿಂಗ್ ಪ್ರೋಸೆಸ್ ಮಾಡ್ತಾಯಿದ್ದೆ. ಬಟ್ ಆವಾಗ ನನಗೆ ತುಂಬ ಒಡೆದೋಗ್ತಾ ಇತ್ತು ಜ್ಯುವೆಲ್ಸು. ಆವಾಗ ನಾವು ಮಾಡಿಟ್ಟಿರೋ ಅಂಥ ಕ್ಲೇ ವರ್ಕು ವರ್ಕು ವೇಸ್ಟು, ಮತ್ತು ಅದಕ್ಕೆ ಮೆಟೀರಿಯಲ್ ತರೋಕ್ಕೆ ನಾವು ಕ ದುಡ್ಡು ಹಾಕಿರ್ತೀವಲ್ಲ ಅದು ಕೂಡ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೆ ಏನು ಮಾಡ್ಬೋದು ಅಂತ. ಆವಾಗ ಇದೇ ಮಡಿಕೆಯಲ್ಲಿ ನಾನು ಗ್ಯಾಸ್ ಸ್ಟವ್ ಮೇಲೆ ಒಂದಿನ ಇಟ್ಟು ಮಾಡಿದೆ. ಆವಾಗ ನಾನು ಎಷ್ಟು ಇಟ್ಟಿದ್ನೋ ಅಷ್ಟು ವಾಪಸ್ ನಂಗೆ ಅಷ್ಟೇ ಬಂತು, ಒಂದು ಕೂಡ ಒಡೆದಿರಲಿಲ್ಲ. ಸೊ ಒಡೆಯೋ ಅಂಥ ಪರ್ಸೆಂಟೇಜ್ ತುಂಬ ಕಮ್ಮಿ ಇರುತ್ತೆ. ಮತ್ತು ನಾನು ಯಾವಾಗಲೂ ಸ್ವಲ್ಪ ಸ್ವಲ್ಪನೇ ಹಾಕಿ ಬೇಕ್ ಮಾಡ್ಕೊಳ್ಳೋದು. ಸೊ ನಂದು ಬೇಕಿಂಗ್ ಪ್ರೋಸೆಸ್ ಈ ಥರ ಇದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಒಂದು ಪುಟ್ಟ ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.